ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನೀವು ನೋಡ್ತಾ ಇರೋ ವಿಡಿಯೋದಲ್ಲಿ ಸ್ನೇಹಿತರೆ ಏನು ಅಂತ ನಿಮಗೆ ಡೌಟ್ ಆಗ್ಬೋದು. ನೋಡಿ ಸ್ನೇಹಿತರೆ, ನಾವು ಮನೆಗೆ ಬಳಸುವಂಥ ಸೊಪ್ಪು ಅಂದರೆ ಕೀರೆ ಸೊಪ್ಪು ಅಂದರೆ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಸ್ನೇಹಿತರೆ. ಅದನ್ನು ನಮ್ಮ ಜಮೀನಿನಲ್ಲಿ ಹೇಗೆ ಬೆಳ್ಕೊಳ್ಳೋದು ಅನ್ನೋದನ್ನ ಸ್ವಲ್ಪ ಪ್ರಮಾಣದಲ್ಲಿ ಬೆಳೀತಾ ಇದ್ದೀವಿ. ಅದನ್ನ ಹೇಗೆ ಹದ ಮಾಡಿಕೊಂಡು ಬಿತ್ತನೆ ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ಗೆಣಸು ಸ್ನೇಹಿತರೆ, ಮರಗೆಣಸು. ಅದೇ ಪಕ್ಕದಲ್ಲಿತ್ತು ಸ್ನೇಹಿತರೆ. ಗಿಡ ಅದು ಅಗದಾಗ ಬಂತು ಸ್ನೇಹಿತರೆ. ನೋಡಿ, ಇದೇ ಗೆಣಸಿನ ಗಿಡ ಸ್ನೇಹಿತರೆ. ನೋಡಿ, ಚೆಲ್ತಾ ಇದ್ದೀವಿ. ಅದು ಬೀಜ ಕಣ್ಣಿಗೆ ಕಾಣಿಸಲ್ಲ, ಕಪ್ಪಾಗಿರುತ್ತೆ. ಅದಾದಮೇಲೆ ನಂತರ ಭೂಮಿ ಹದ ಮಾಡಿಕೊಂಡು ಚೆಲ್ತಾ ಇದ್ದೀವಿ. ಇದ್ರ ಮೇಲೆ ನಾವು ಗೊಬ್ಬರ ಹಾಕಿ ಗೊಬ್ಬರದ ಮೇಲೆ ನೀರು ಹಾಕ್ತೀವಿ ಸ್ನೇಹಿತರೆ. ಸುಮಾರು ಒಂದು 3-4 ತಿಂಗಳು ಸೊಪ್ಪು ಬರುತ್ತೆ ಸ್ನೇಹಿತರೆ. ಒಂದೊಂದು ವಾರಕ್ಕೆ ಒಂದು ಸತಿ ಕಟ್ ಮಾಡ್ತೀವಿ. ಇದು ಈಗ ಒಂದು ವಾರಕ್ಕೆ ಮೊಳಕೆ ಬರುತ್ತೆ. ಅದು ಮೊಳಕೆ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಚೆಲ್ತಾ ಇರೋದು ಅಂದರೆ ಹರಡ್ತಾ ಇರೋದು ಬಿತ್ತನೆನ. ಅಲ್ಲಿ ಕೀರೆ ಅಂತ ಇತ್ತು, ಮತ್ತು ಇದು ದಂಟು ಸ್ನೇಹಿತರೆ. ಇದು ಒಂದು ಸ್ವಲ್ಪ ಅದು ಸೊಪ್ಪು ಒಂದಡಿ ಬೆಳೆಯುತ್ತೆ, ಇದೊಂದು 2-3 ಅಡಿ ಸೊಪ್ಪು ಎತ್ತರ ಬರುತ್ತೆ. ಸಾಮಾನ್ಯವಾಗಿ ಗೊತ್ತಿರುತ್ತೆ ಎಲ್ಲರಿಗೂ. ನೋಡಿ, ಇದು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ. ನೋಡಿ, ಇದು ಗೆಣಸಿನ ಗಿಡ. ನೋಡಿ, ಕೆಳಗಡೆ ಅಲ್ಲೊಂದು ಅಗದಾಗ ಬಂತು, ಒಂದು 3-4 ಗೆಡ್ಡೆ ಬಂತು ಮರಗೆಣಸು. ನೋಡಿ, ಪಕ್ಕದಲ್ಲೇ ಪಪ್ಪಾಯಿ ಇದೆ, ಒಂದು 2 ಸಸಿ ಇದೆ ಅಲ್ಲೇ ಪಕ್ಕದಲ್ಲೇ. ನೋಡಿ, ಇದೆ ಸ್ನೇಹಿತರೆ ಕೀರೆ ಬೀಜ, ಸಾರಿ ದಂಟು. ಕೀರೆ ಬೀಜನೂ ಇದೇ ಥರ ಇರುತ್ತೆ, ಅದರ ಸ್ವಲ್ಪ ಪ್ರಮಾಣ ಸಣ್ಣ ಇರುತ್ತೆ. ಇದೊಂದು ಸ್ವಲ್ಪ 1.1 mm ದಪ್ಪ ಇರುತ್ತೆ. ಭೂಮಿ ಚೆನ್ನಾಗಿ ಹದ ಮಾಡಿಕೊಂಡು ಈಗ ಸಂಕ್ರಾಂತಿ, ಈ ಶಿವರಾತ್ರಿ, ಸಂಕ್ರಾಂತಿ ಟು ಶಿವರಾತ್ರಿ ಆ ಗ್ಯಾಪಲ್ಲಿ ಕೀರೆನ ಹಾಕ್ತಾರೆ ಸ್ನೇಹಿತರೆ. ಸುಮಾರು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಬಹಳ ಪೋಷಕಾಂಶ ಇರುವ ಸೊಪ್ಪು ಸ್ನೇಹಿತರೆ. ನೀವು ಹೇಗೆ ಕೊತ್ತಂಬರಿ ಸೊಪ್ಪು, ಪಾಲಾಕು, ಮೆಂತ್ಯ ಸೊಪ್ಪು ಹೇಗೆ ಬರುತ್ತೋ ಅದೇ ಥರ ಬರುತ್ತೆ ಇದು. ಅಂದರೆ ಸ್ನೇಹಿತರೆ, ಕೀರೆ ಸೊಪ್ಪಿಗೆ ನಾವು ಫರ್ಟಿಲೈಸರ್ನ ಆ್ಯಡ್ ಮಾಡಲ್ಲ ಸ್ನೇಹಿತರೆ, ಕೊಟ್ಟಿಗೆ ಗೊಬ್ಬರದಲ್ಲೇ ಬೆಳೀತೀವಿ. ಬಹಳ ಪೋಷಕಾಂಶ ಇರೋ ಕೊಟ್ಟಿಗೆ ಗೊಬ್ಬರದಲ್ಲೇ ಬೆಳಿತೀವಿ.
ಗೌರ್ಮೆಂಟ್ ಮೇವು DAP 10-20 ಆ ಥರ ಫರ್ಟಿಲೈಸರ್ನ ಆ್ಯಡ್ ಮಾಡೋದಿಲ್ಲ ಸ್ನೇಹಿತರೆ.
ಹಾಕು.
ಬಹಳ ಹಿಂದಿನ ಕಾಲದಿಂದನೂ ಹಾಗೆ ಬಂದಿರೋದು. ಈಗ ಯಾರು ಸಾಮಾನ್ಯವಾಗಿ ಒಂದೊಂದು ಸ್ವಲ್ಪ ಹಾಕ್ತೀವಿ ನಾವು, ಆದರೆ ಕೆಲವರು ಯಾರೂ ಹಾಕಲ್ಲ. ಅದು ಹಾಕಿದ್ರೆ, ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ, ಫರ್ಟಿಲೈಸರ್ ಹಾಕಿದ್ರೆ ತುಂಬ ಬೇಗ ಸೊಪ್ಪು ಬರುತ್ತೆ. ಆದರೆ ಕ್ವಾಂಟಿಟಿ ಇರಲ್ಲ ಸ್ನೇಹಿತರೆ, ಕ್ವಾಲಿಟಿ ಕೆಟ್ಟೋಗುತ್ತೆ, ಬೆಳೆಯುತ್ತೆ, ಆದರೆ ಪೋಷಕಾಂಶಗಳು ಕೊರತೆ ಆಗುತ್ತೆ. ಕೊಟ್ಟಿಗೆ ಗೊಬ್ಬರದಲ್ಲಿ ಯಥೇಚ್ಛವಾಗಿ ಪೋಷಕಾಂಶಗಳು ಇರುತ್ತೆ.
ಇಲ್ಲಿಗೆ ಹಾಕಿ ನೀನು ಪರಂಗಿ ಗಿಡಕ್ಕೆ. ಹ್ಞೂ, ಹಾಕು.
ನೋಡಿ, ಅದೇ ಕೊಟ್ಟಿಗೆ ಗೊಬ್ಬರ.
ಇಲ್ಲಿಗೆ.
ಅದು ದಪ್ಪ ದಪ್ಪ ಐತಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಕಸ ಕಡ್ಡಿನೆಲ್ಲ ಕ್ಲೀನ್ ಮಾಡಿ ಪರಂಗಿ ಗಿಡಕ್ಕೆ ಹಾಕಿದ್ದೀವಿ. ಈಗ ಸ್ಪ್ರೆಡ್ ಮಾಡ್ತೀವಿ, ಈಗ ಹರಡ್ತೀವಿ ಗೊಬ್ಬರನ. ನೋಡಿ ಹರಡ್ತಾ ಇರೋದು. ಈಗ ಅದ್ರ ಮೇಲೆ ನೀರು ಹಾಕ್ತೀವಿ. ಈಗ ಅದು ಒಂದು 3 ದಿನಕ್ಕೆ ಮೊಳಕೆ ಒಡೆಯುತ್ತೆ. ಅದ್ರ ಮೇಲೆ ಈಗ ಬಿಸಿಲು ತಾಪಮಾನ ಆಗಬಾರ್ದು ಅಂತ ಅದ್ರ ಮೇಲೆ ಸೊಪ್ಪು ಮುಚ್ಚುತ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.